ಶ್ರೀಕೃಷ್ಣಾಯ ನಮಃ, ಶ್ರೀ ಗುರುಭ್ಯೋ ನಮಃ. ಕನಕಾಭಿಷೇಕ ಸೇವೆಗೆ ಸಂಬಂಧಪಟ್ಟಂತೆ ಅನೇಕರಿಗೆ ನಾವು ನಿತ್ಯವೂ ಪ್ರತ್ಯೇಕವಾದ ಸಂದೇಶವನ್ನು ಹಾಗೂ ವಿಡಿಯೋಗಳನ್ನು ಕೂಡ ಕಳಿಸ್ತಾ ಇದ್ದೀವಿ. ಆದರೆ ಅದು ಹೇಗೆ ಪ್ಲೇ ಮಾಡೋದು, ಅದನ್ನು ಹೇಗೆ ಆಪ್ರೇಟ್ ಮಾಡೋದು ತುಂಬ ಜನಕ್ಕೆ ಗೊಂದಲ ಆಗ್ತಿದೆ. ಅದಕ್ಕೆ ಇಲ್ಲಿ ಅದನ್ನು ಹೇಗೆ ಪ್ರತಿಯೊಬ್ಬರೂ ಕೂಡ ಉಪಯೋಗಿಸ್ಕೊಳ್ಬೇಕು ಎಂಬುದನ್ನು ತೋರಿಸ್ತಾ ಇದ್ದೀವಿ. ಮೊದಲು ಯೂಟ್ಯೂಬ್ನಲ್ಲಿ ಓನ್ಲಿ ಮೆಂಬರ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದರಲ್ಲಿ ನೀವು ಜಾಯ್ನ್ ಆಗಬೇಕು. ಅದು ಮಿನಿಮಮ್ ಐವತ್ತೊಂಬತ್ತು ರೂಪಾಯಿ ಕೇಳುತ್ತೆ. ಅದನ್ನು ಹಾಕಿ ನೀವು ಇಲ್ಲಿ ನಾವು ತೋರಿಸ್ತಾ ಇರುವಂತೆ ನಿಮ್ಮ ಮೊಬೈಲ್ನಲ್ಲಿ ಮೆಂಬರ್ ಆಗಬೇಕು. ಆಗ ನಿತ್ಯವೂ ಕೂಡ ನಿಮಗೆ ವಿಡಿಯೋ ಕಾಣಿಸುತ್ತೆ. ಇದು ಒಂದು ವಿಷಯ. ಮತ್ತೊಂದು, ಸೌಂಡು ನಾವೇನು ಕಳಿಸ್ತಾ ಇದ್ದೀವಿ ಅದು ಓಪನ್ ಆಗ್ತಿಲ್ಲ ಅಂತ ಕೇಳ್ತಿದ್ದಾರೆ. ಯಾರಿಗೆ ಆ ಥರ ಪ್ರಾಬ್ಲಮ್ ಬರ್ತಿದೆ ಅವರು ಯಾರಾದರೂ ನಿಮ್ಮಲ್ಲೇ ಗೊತ್ತಿರೋರ ಹತ್ರ ಹೇಗೆ ಆಪ್ರೇಟ್ ಮಾಡೋದು ಅಂತ ಕೇಳಿ ತಿಳ್ಕೊಳ್ಳಿ. ಇಲ್ಲಾಂದರೆ ಯೂಟ್ಯೂಬ್ ನೋಡಿಬಿಟ್ಟು ಇದೇ ಸಾಫ್ಟ್ವೇರ್ನ ಹೇಗೆ ಉಪಯೋಗಿಸೋದು ಅನ್ನೋದನ್ನಾದರೂ ಕೂಡ ತಿಳ್ಕೊಳ್ಳಿ. ಅದ್ಯಾವುದೂ ಕೂಡ ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ನಮಗೆ ಮೆಸೇಜ್ ಮಾಡಿ, ನಮ್ಮಲ್ಲೇ ಯಾರಾದರೂ ಒಬ್ಬರು ನಿಮಗೆ ಫೋನ್ ಮಾಡಿ ಅದನ್ನು ಹೇಗೆ ಆಪ್ರೇಟ್ ಮಾಡೋದು ಅಂತ ಹೇಳ್ತಾರೆ. ಆದರೆ ಒಂದು ದಿವಸ ಎರಡು ದಿವಸ ಟೈಮ್ ತೊಗೊಂಡು ಅವರು ಟೈಮ್ ನೋಡಿಕೊಂಡು ಅವ್ರು ನಿಮಗೆ ಗೈಡ್ ಮಾಡ್ತಾರೆ. ಮತ್ತೊಂದು ವಿಷಯ, ನಲವತ್ತೆಂಟು ದಿವಸನೂ ಕೂಡ ನಮಗೆ ಭಾಗವಹಿಸ್ಲಿಕ್ಕಾಗಲ್ಲ, ನಾವು ಬೇರೆ ಯಾವುದಾದ್ರೂ ಊರಿಗೆ ಹೋಗಿಬಿಡ್ತೀವಿ, ಆವಾಗ ಏನು ಮಾಡೋದು? ನಿತ್ಯವೂ ಕೂಡ ಬೆಳಗ್ಗೆ ಎದ್ದು ನಮಗೆ ಅಂಥ ಅವಕಾಶಗಳಿರಲ್ಲ ಅಂತ ಪ್ರಶ್ನೆಯನ್ನು ಕೇಳ್ತಿದ್ದಾರೆ. ಇಲ್ಲಿ ದೃಢವಾದ ಸಂಕಲ್ಪ ಮಾಡೋದು ಬಹಳ ಮುಖ್ಯ. ಕೆಲವೊಂದು ದಿವಸ ಆಗಲಿಲ್ಲ ಅಂದರೆ ತೊಂದರೆ ಇಲ್ಲ, ಆದರೆ ನಾವು ಕಳಿಸುವಂತಹ ಸಂದೇಶಗಳನ್ನು ನೀವು ಕೇಳಿಸ್ಕೊಳ್ಳೇಬೇಕು. ಯಾವ ಊರಲ್ಲಿರಲಿ ಹೇಗೆ ಇರಿ, ಅದನ್ನು ಕೇಳಿಸ್ಕೊಳ್ಳೇಬೇಕು. ಇನ್ನು ಒಂದು ಗಂಟೆ ಪೂಜೆಯಲ್ಲಿ ನಿಮ್ಮ ಭಾಗವಹಿಸ್ಲಿಕ್ಕೆ ಆಗದೇ ಇರ್ಬೋದು, ಒಂದು ಐದು ನಿಮಿಷ ಹತ್ತು ನಿಮಿಷ ಆದರೂ ಕೂಡ ಭಾಗವಹಿಸಿ. ನಾನು ಇಪ್ಪತ್ತು ನಿಮಿಷ ಮಿನಿಮಮ್ ಅಂತ ರೂಲ್ಸ್ ಮಾಡಿದ್ದೀನಿ, ಅಷ್ಟೊತ್ತಾದರೂ ಕೂಡ ನೀವು ಭಾಗವಹಿಸಿ. ಯಾವ ಊರಲ್ಲಿರಲಿ, ಬಸ್ಸಲ್ಲಿರಿ ಅಥವಾ ಟ್ರೈನಲ್ಲಿರಿ ಅಥವಾ ಟ್ರಾವೆಲ್ ಮಾಡ್ತಾಯಿರಿ, ಒಂದು ಇಪ್ಪತ್ತು ನಿಮಿಷ ಬೆಳಿಗ್ಗೆ ಐದರಿಂದ ಐದೂವರೆ ಏನು ಕಷ್ಟ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟು ಮೀರಿ ಕಷ್ಟ ಆದರೆ ಒಂದು ಎರಡು ನಿಮಿಷ ಐದು ನಿಮಿಷ ಆದರೂ ಭಾಗವಹಿಸಿ. ಆದಷ್ಟು ಅದನ್ನು ಮಿಸ್ ಮಾಡಬೇಡಿ. ಇನ್ನು ಹೆಂಗಸರು ಮೂರು ತಿಂಗಳಿಗೆ ಮೂರು ದಿವಸದ ಪ್ರಾಬ್ಲಮ್ ಇರುತ್ತೆ, ಆವಾಗ ಏನು ಮಾಡಬೇಕು ಅಂತ ಕೇಳ್ತಾರೆ. ಇದು ಎಲ್ಲ ಸಂದರ್ಭದಲ್ಲೂ ಬರುವಂತಹ ಪ್ರಶ್ನೆ ಇದು. ಈ ನಲವತ್ತೆಂಟು ದಿವಸಗಳ ವ್ರತಕ್ಕೆ ಅದು ಯಾವುದೇ ರೀತಿ ವಿಘ್ನ ಅಂತ ತಿಳ್ಕೊಳ್ಬೇಡಿ, ಅದನ್ನು ಕೂಡ ಪರಿಗಣನೆ ಮಾಡ್ತೀವಿ. ಯಾಕೆ ಅಂತಂದರೆ ತಿಂಗಳಿಗೆ ಮೂರು ದಿನ ಕೂತ್ಕೊಳ್ಳೋದು ನಿಜವಾದ ಧರ್ಮ, ಅದು ನಿಜವಾದ ದೇವತಾ ಪ್ರೀತಿಕರವಾದ ಒಂದು ಅನುಷ್ಠಾನ. ಆದ್ದರಿಂದ ನೀವು ತಿಂಗಳಿಗೆ ಮೂರು ದಿವಸ ಏನೋ ಪರಿಪಾಲನೆ ಮಾಡ್ತೀರಿ ಅಂದರೆ ಯಾವುದನ್ನೇ ಮುಟ್ಟದೇ ಇರುವಂಥದ್ದು, ಇಂತಹ ದೇವತಾ ಕಾರ್ಯಗಳಲ್ಲಿ ಭಾಗವಹಿಸದೇ ಇರುವಂಥದ್ದು, ಅದಕ್ಕೆ ಹೆಚ್ಚು ಪುಣ್ಯ ಬರುತ್ತೆ ನಿಮಗೆ. ಭಾಗವಹಿಸಿದ್ರೆ ಎಷ್ಟು ಪುಣ್ಯ ಬರುತ್ತೋ ಅದನ್ನು ಪರಿತ್ಯಾಗ ಮಾಡಿದ್ರೆ ಇನ್ನೂ ಹೆಚ್ಚಿನ ಪುಣ್ಯ ಬರುತ್ತೆ. ಅದನ್ನು ಅದು ವ್ರತಭಂಗ ಅಂತ ತಿಳ್ಕೊಳ್ಬೇಡಿ. ಆವಾಗ ನೀವು ಬರೀ ಕೇವಲ ಶ್ರೀರಾಘವೇಂದ್ರ ಎಂಬ ನಾಮಸ್ಮರಣೆ ಮಾಡಿದ್ರೆ ಸಾಕು, ಇನ್ನೇನು ಮಾಡೋ ಅವಶ್ಯಕತೆ ಇಲ್ಲ. ಆದ್ದರಿಂದ ಇದ್ರ ಬಗ್ಗೆ ನಾನು ಸ್ಪಷ್ಟ ಉತ್ತರ ಕೊಟ್ಟಿದ್ದೀನಿ ಅಂತ ಅಂದ್ಕೊಳ್ತೇನೆ. ಇನ್ನು ಮನೆಯಲ್ಲಿ ಸಾವು ನೋವು ಇತ್ಯಾದಿಗಳಾದರೆ ಅಂತ ಕೇಳ್ತೀರಿ, ಪ್ರಶ್ನೆ ಕೇಳಲಿಕ್ಕೆ ಹೋಗಬೇಡಿ, ಅಂಥವು ಆಗಬಾರ್ದು. ಇನ್ನು ಮಗು ಹುಟ್ಟಿದ್ರೆ ಅಂತೆಲ್ಲ ಕೇಳ್ತೀರಿ, ಅದೇನು ಸಮಸ್ಯೆ ಇಲ್ಲ. ಜಾತಾಶೌಚಕ್ಕೆಲ್ಲ ಏನೂ ತೊಂದರೆ ಇಲ್ಲ. ನೀವು ವಿಡಿಯೋ ಮೂಲಕ ಪೂಜೆಯನ್ನು ನೋಡ್ಬೋದು ಮತ್ತು ನಾವು ಕಳಿಸೋ ಸಂದೇಶವನ್ನು ಕೂಡ ಕೇಳ್ಬೋದು. ಇನ್ನು ಅನೇಕರು ಮಾಡ್ತಾ ಇರುವಂತಹ ಪ್ರಶ್ನೆ, ಯಾರ ಹೆಸರಿನಲ್ಲಿ ನಾವು ಸೇವೆನ ಕೊಟ್ಟಿದ್ದೀವೋ ಅವ್ರಿಗೆ ಭಾಗವಹಿಸ್ಲಿಕ್ಕಾಗಲ್ಲ, ಅವರ ಹೆಸರಿನಲ್ಲಿ ನಾವು ಭಾಗವಹಿಸ್ತೀವಿ ಅಂತ ಅನೇಕರು ಕೇಳ್ತಾ ಇದ್ದಾರೆ. ಇದಕ್ಕೆ ಆ್ಯಕ್ಚುಲಿ ಇದಕ್ಕೆ ಅವಕಾಶ ಇಲ್ಲ, ಅವರೇ ಭಾಗವಹಿಸಬೇಕು. ಯಾಕೆಂದರೆ ಇದು ಅವರ ಮನಸ್ಸು, ಅವರ ಉಪಾಸ್ಯ ಮೂರ್ತಿ ದೇವರು ಹಾಗೂ ಅದಕ್ಕೋಸ್ಕರ ಇಲ್ಲಿ ನಡೀತಾ ಇರುವಂತಹ ಪೂಜೆ, ಮೂರಕ್ಕೂ ಕೂಡ ಪರಸ್ಪರ ಸಂಪರ್ಕ ಆಗಬೇಕು. ಅದಾಗದೇ ಇದ್ದರೆ ಅದು ಅಷ್ಟು ಫಲಕಾರಿ ಆಗಲ್ಲ. ಆದರೂ ಕೂಡ ಆಶೀರ್ವಾದ ಶಕ್ತಿಯಿಂದ ಫಲಕಾರಿ ಆಗುತ್ತೆ. ತೀರಾ ಅನಿವಾರ್ಯ ಆದರೆ ನೀವು ಮಾಡ್ಬೋದು, ಹಿರಿಯರು ಅವರ ಹೆಸರಿನಲ್ಲಿ ಮಾಡಿ ನೀವು ಆ ಪುಣ್ಯವನ್ನು ಅವ್ರಿಗೆ ಧಾರೆ ಎರೆದು ಕೊಡಬೇಕು. ಅದು ಹೇಗೆ ಧಾರೆ ಎರೆಯೋದು, ಅವ್ರಿಗೆ ಹೇಗೆ ಅದನ್ನು ಆ ಫಲವನ್ನು ನೀಡುವಂಥದ್ದು ಅನ್ನೋದನ್ನು ನಾನು ನಿಮಗೆ ಇನ್ನೊಂದು ದಿವಸ ತಿಳಿಸ್ತೀನಿ. ಅದರಿಂದ ಅವರವರೇ ಭಾಗವಹಿಸುವುದೇ ಶ್ರೇಷ್ಠ. ಇನ್ನು ಅನೇಕರು ನೀವು ಯೂಟ್ಯೂಬ್ನಲ್ಲಿ ಮೆಂಬರ್ಶಿಪ್ ಮಾಡಬಾರ್ದಿತ್ತು, ಇಲ್ಲೂ ಮೆಂಬರ್ ಮಾಡಿದ್ದೀರಿ ಅಲ್ಲೂ ಮೆಂಬರ್ ಮಾಡಿದ್ದೀರಿ ಅಂತ. ಅದು ಇದ್ರದ್ದು ಟೆಕ್ನಿಕಲ್ ಪ್ರಾಬ್ಲಮ್ ಏನು ಅಂತಂದರೆ, ಯಾರು ಕನಕಾಭಿಷೇಕ ಸೇವೆ ಕೊಟ್ಟಿದ್ದಾರೆ ಅವ್ರು ಮಾತ್ರ ನೋಡಬೇಕು, ಅಂದರೆ ಅವ್ರು ಮಾತ್ರ ಇದರಲ್ಲಿ ಭಾಗವಹಿಸಬೇಕು. ಉಳಿದವರು ಭಾಗವಹಿಸೋದ್ರಿಂದ ಇದಕ್ಕೆ ಏನೂ ಅರ್ಥನೇ ಇಲ್ಲ. ಅದಕ್ಕೆ ಅದು ಸುಮ್ಮನೆ ಅದು ನಿಷ್ಪ್ರಯೋಜನ ಆಗುತ್ತೆ. ಆದ್ದರಿಂದ ನಾವು ಬೇರೆಯವ್ರಿಗೆ ಇಲ್ಲಿ ಅವಕಾಶ ಕೊಟ್ಟಿಲ್ಲ. ಆದ್ದರಿಂದ ನೀವು ಮಾತ್ರ ಭಾಗವಹಿಸಬೇಕು, ಅದು ನಿಮಗೆ ಅದು ಸಂಬಂಧಪಟ್ಟಿರೋ ವಿಚಾರ. ಆದ್ದರಿಂದ ನೀವು ಎಲ್ಲರೂ ಅದರಲ್ಲಿ ಭಾಗವಹಿಸುವಂತೆ ಮಾಡಿ ಅಂತ ಅನೇಕರು ಪ್ರಶ್ನೆ ಕೇಳಿದ್ದಾರೆ, ಅದಕ್ಕೆ ಅವಕಾಶ ಇರಲ್ಲ ಇಲ್ಲಿ. ಇನ್ನು ನೀವು ಭಾಗವಹಿಸಲಿಕ್ಕೆ ಏನಾದರೂ ಕಷ್ಟ ಸಮಸ್ಯೆಗಳಿತ್ತು ಅಂತಂದರೆ ನಾವು ಅದನ್ನು ಬಗೆಹರಿಸ್ತೀವಿ. ಯೂಟ್ಯೂಬಲ್ಲಿ ಮೆಂಬರ್ಶಿಪ್ಪು ದೊಡ್ಡ ವಿಷಯನೇ ಅಲ್ಲ. ನೀವು ಅದನ್ನು ಹೇಗೆ ಮೆಂಬರ್ ಆಗಬೇಕು ಅನ್ನೋದನ್ನು ಯಾರನ್ನು ಕೇಳಿದ್ರೂ ಸ್ವಲ್ಪ ನಾಲೆಡ್ಜ್ ಇರೋರು ಕೂಡ ಹೇಳ್ಕೊಡ್ತಾರೆ. ಅದನ್ನು ನಾವೇ ಹೇಳ್ಕೊಡ್ಬೇಕು ಅಂತಿಲ್ಲ. ಆದಷ್ಟು ಈ ವಿಚಾರ ನಮ್ಮ ಹತ್ರ ಕೇಳಬೇಡಿ, ನಿಮ್ಮಲ್ಲೇ ಸರಿ ಮಾಡ್ಕೊಳ್ಳಿ. ಅಥವಾ ಯೂಟ್ಯೂಬಲ್ಲೇ ಅನೇಕ ವೀಡಿಯೋಗಳು ಹಾಕಿರ್ತಾರೆ ಹೇಗೆ ಮೆಂಬರ್ ಆಗಬೇಕು ಅಂತ, ಅದನ್ನು ನೋಡಿ ಆದರೂ ನೀವು ಮಾಡ್ಬೋದು. ನಾವು ಸೌಂಡ್ದು ಏನು ನಾವು ಕಳಿಸ್ತಾ ಇದ್ದೀವಿ ಆ ಸಾಫ್ಟ್ವೇರು ಕೂಡ ನೀವು ಯೂಟ್ಯೂಬಲ್ಲೇ ನೋಡಿ ಅದನ್ನು ಹೇಗೆ ಆಪ್ರೇಟ್ ಮಾಡೋದು, ಹೇಗದು ಬರುತ್ತೆ ಅಂತ. ಇದರಲ್ಲಿ ನಾವು ಏನು ಕಳಿಸ್ತಾ ಇದ್ದೀವಿ, ಒಂದು ನೂರು ಜನ ಕಳಿಸಿದ್ರೆ ನೈಂಟಿ ಪರ್ಸೆಂಟ್ ಜನಕ್ಕೆ ಅದು ತಲುಪಿದೆ. ಹತ್ತು ಪರ್ಸೆಂಟ್ ಜನ ಮಾತ್ರ ಕಂಪ್ಲೇಂಟ್ ಮಾಡ್ತಿದ್ದಾರೆ. ಅದು ಕೆಲವೊಮ್ಮೆ ಇಂಟರ್ನೆಟ್ ಸ್ಲೋ ಇರ್ಬೋದು, ಅಥವಾ ಅವರು ಹ್ಯಾಂಡ್ಸೆಟ್ಟು ಡಿಫ್ರೆಂಟ್ ಇರ್ಬೋದು. ಈ ಒಂದು ರೀಸನ್ನಿಂದ ಹಾಗಾಗಿರುತ್ತೆ ಅಷ್ಟೇ. ಅಥವಾ ಕೆಲವರು ಗೂಗಲ್ ಅಕೌಂಟೇ ಇಟ್ಕೊಂಡಿರಲ್ಲ, ಹೀಗೆಲ್ಲ ಆಗಿರುತ್ತೆ. ಅದೆಲ್ಲ ಪರಿಹಾರ ನೀವೇ ಮಾಡ್ಕೊಳ್ಬೋದು, ನಮ್ಮ ತನಕ ಬರೋ ಅವಶ್ಯಕತೆ ಇಲ್ಲ. ಅಕಸ್ಮಾತ್ ನೀವು ನಮ್ಮ ತನಕ ಬಂದರೂ ಕೂಡ ನಾವು ನಮ್ಮಲ್ಲೇ ಯಾರಾದರೂ ಟೆಕ್ನಿಕಲ್ ಗೊತ್ತಿರೋರು ಇದ್ದರೆ ಅವ್ರಿಗೆ ನಾವು ಹೇಳಿ ಕೇಳಿ ನಿಮಗೆ ತಿಳಿಸ್ತೀವಿ. ಇನ್ನು ಕನಕಾಭಿಷೇಕ ಸೇವೆಗೆ ಜೂನ್ ಇಪ್ಪತ್ತೇಳನೇ ತಾರೀಕಿಂದ ಯಾರಿಗೂ ಕೂಡ ಅವಕಾಶ ಇರೋಲ್ಲ. ಆದ್ದರಿಂದ ಆಮೇಲೆ ಯಾರೂ ಕೂಡ ಈ ವಿಷಯದಲ್ಲಿ ಬಲವಂತ ಮಾಡಬೇಡಿ. ಇಲ್ಲಿಗೆ ಅದು ಮುಗಿಯುತ್ತೆ. ಈಗ ಬುಕ್ಕಿಂಗ್ ಎಲ್ಲವೂ ಕೂಡ ಈಗ ಮುಗಿದಿದೆ. ಇನ್ನು ಕೆಲವರು ನಾವು ಸಹಸ್ರಾರ್ಚನೆ ಮಾಡಿಸ್ತೀವಿ, ಆದರೆ ಅಮೌಂಟ್ ಇಲ್ಲ ಕೊಡಲಿಕ್ಕೆ ಅಂತ ಹೇಳಿದ್ದಾರೆ. ನಾವಿಲ್ಲಿ ಹಣಕ್ಕೆ ಪ್ರಾಧಾನ್ಯ ಕೊಟ್ಟೇ ಇಲ್ಲ, ನಾವು ಭಾವನೆಗೆ ಶರಣಾಗತಿಗೆ ಮಾತ್ರ ಪ್ರಾಧಾನ್ಯ. ಆಮೇಲೆ ಅದು ಕೆಲಸ ಆಗುತ್ತೆ, ನಿಮ್ಗೆ ಅದರಿಂದ ಒಳ್ಳೇದಾಗುತ್ತೆ ಅಂದರೆ ನೀವಾಗೆ ಸಂತೋಷದಲ್ಲಿ ಕೊಡ್ತೀರಿ, ಆವಾಗ ನಾವು ಇಸ್ಕೊಳ್ತೀವಿ ಅಂತಲೇ ನಾನು ಮೊದಲಿಂದ ಹೇಳ್ತಾ ಇದ್ದೀನಿ. ಅಂದರೆ ಮಿನಿಮಮ್ ಏನೇ ಇರುತ್ತೆ ಅಷ್ಟನ್ನು ಮಾತ್ರ ನೀವು ಕೊಟ್ಬಿಟ್ಟು ಸಹಸ್ರಾರ್ಚನೆಯಲ್ಲೂ ಕೂಡ ನೀವು ಸೇರ್ಬೋದು. ಸಾಮಾನ್ಯ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರ ಕೊಟ್ಟಿದ್ದೀನಿ ಅಂತ ಭಾವಿಸ್ತೀನಿ. ಮತ್ತು ಈ ಕನಕಾಭಿಷೇಕ ಸೇವೆಗೆ ಸಂಬಂಧಪಟ್ಟಂತೆ ಪ್ರಿಪರೇಷನ್ ಆಡಿಯೋಗಳನ್ನು ಒಂದು ಎರಡು ಮೂರು ನಾನು ಕಳಿಸಿದ್ದೀನಿ, ಏನೇನು ಪ್ರಿಪರೇಷನ್ನು ಅಂತ. ಅದಾದಮೇಲೆ ನಾನು ಪ್ರಾರ್ಥನಾ ವಿಚಾರಗಳನ್ನು, ನಲವತ್ತೆಂಟು ಬಗೆಯ ಪ್ರಾರ್ಥನೆಗಳನ್ನು, ನಲವತ್ತೆಂಟು ಪಾಠಗಳನ್ನು, ನಲವತ್ತೆಂಟು ಪೂಜೆಗಳನ್ನು, ಇದೆಲ್ಲವನ್ನು ಕೂಡ ನಲವತ್ತೆಂಟು ದಿವಸಗಳಲ್ಲಿ ನಿತ್ಯವೂ ಕೂಡ ಕಳುಹಿಸ್ತಾ ಹೋಗ್ತೀನಿ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಿಯ ಬಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.